ಕೋಟ್ಯಾಂತರ ರೂಪಾಯಿ ಸಂಬಳ, ಪ್ರತಿಷ್ಠಿತ ಕಂಪನಿಯಲ್ಲಿ ಉನ್ನತ ಹುದ್ದೆ, ಇವು ಅನೇಕರ ಪಾಲಿನ ಡ್ರೀಮ್ ಜಾಬ್. ಆದರೆ 22 ವರ್ಷದ ಯುವಕನೊಬ್ಬ ಇಂತಹ ಸುವರ್ಣ ಅವಕಾಶವನ್ನೇ ಕಿತ್ತೆಸೆದಿದ್ದಾನೆ. ಅಮೆರಿಕದ ಎಐ ಸ್ಟಾರ್ಟ್ಅಪ್ ಕ್ಲೂಲಿಯ ಮಾರ್ಕೆಟಿಂಗ್ ಆಫೀಸರ್ ಆಗಿದ್ದ ಡೇನಿಯಲ್ ಮಿನ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಮೂಲಕ ಇದೀಗ ದೊಡ್ಡ ಸುದ್ದಿಯಾಗಿದ್ದಾರೆ. ಡೇನಿಯಲ್ ಮಿನ್ ಕೇವಲ 21ನೇ ವಯಸ್ಸಿನಲ್ಲಿ ವಾರ್ಟನ್ ಸ್ಕೂಲ್ನಿಂದ ಪದವಿ ಮುಗಿಸಿ ವಾರ್ಷಿಕ $3 ಲಕ್ಷ, ಅಂದರೆ ಅಂದಾಜು 2.7 ಕೋಟಿ ರೂಪಾಯಿ ಸಂಬಳದ ಕೆಲಸಕ್ಕೆ ಸೇರಿದ್ರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಿಎಂಒ ಆಗಿ ನೇಮಕಗೊಂಡಿದ್ದ ಮಿನ್ ಅವರ ಸಾಧನೆ ಅದ್ಭುತವಾಗಿತ್ತು. ಆದರೆ ಕಳೆದ ಮೇ ತಿಂಗಳಲ್ಲಿ ಈ ಕೆಲಸಕ್ಕೆ ಸೇರಿದ್ದ ಅವರು ಕೇವಲ 8 ತಿಂಗಳಲ್ಲೇ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಸಂಬಳ ದೊಡ್ಡದಿದ್ರೂ ಆ ಕೆಲಸ ನೀಡ್ತಾ ಇದ್ದ ಒತ್ತಡ ಅಷ್ಟೇ ಭೀಕರವಾಗಿತ್ತು. ಡೇನಿಯಲ್ ದಿನಕ್ಕೆ ಸತತ 12 ಗಂಟೆಗಳ ಕಾಲ ಕಠಿಣವಾಗಿ ಕೆಲಸ ಮಾಡಬೇಕಾಗಿತ್ತು. ಈ ಬಿಡುವಿಲ್ಲದ ವೇಳಾಪಟ್ಟಿಯಿಂದಾಗಿ ಅವರಿಗೆ ತಮ್ಮ ವೈಯಕ್ತಿಕ ಜೀವನಕ್ಕೆ ಸಮಯವೇ ಸಿಗ್ತಾ ಇರಲಿಲ್ವಂತೆ. ಸ್ನೇಹಿತರೊಂದಿಗೆ ಊಟ ಮಾಡೋದಕ್ಕೆ ಅಥವಾ ಸ್ವಂತ ಸಹೋದರನ ಹುಟ್ಟು ಹಬ್ಬಕ್ಕೆ ಸರ್ಪ್ರೈಸ್ ನೀಡುವಂಥ ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನು ಕಳೆದುಕೊಳ್ಳಬೇಕಾಯಿತು ಅಂತ ಮಿನ್ ಬೇಸರದಿಂದ ಹೇಳ್ಕೊಂಡಿದ್ದಾರೆ.